Hi, hello, welcome back to my YouTube channel. ನಾನಿವತ್ತು ನನ್ನ ಅಮ್ಮನ ಮನೆಯಲ್ಲಿದ್ದೇನೆ. ಹೀಗೆ ಸ್ವಲ್ಪ ಸುತ್ತಾಡಲಿಕ್ಕೆ ಅಂತ ಹೇಳಿ ಹೊರಗಡೆ ಬಂದಿದ್ದೇವೆ ಮಕ್ಕಳು ಮತ್ತು ನಾನು. ಓಡಕ್ಕೆ ನೀ ಹಾಂ ಬಾ. ಇಲ್ಲ ಇಲ್ಲ ಇಲ್ಲ, ಬಾ. ನೋಡಿ, ನಮ್ಮ ಮನೆ ಅಲ್ಲಿ ಉಂಟು, ಅಮ್ಮನ ಮನೆ. ಇದೆಲ್ಲ ಒಳ್ಳೆ ಪ್ಲೇಸ್ ನೋಡಿ. ಮುಂಚೆ ನಾವು ಸಣ್ಣದಿರುವಾಗ ಇದೇ ರೀತಿ ಇಲ್ಲಿ ಆಟ ಆಡ್ತಾ ಇದ್ವಿ. ಅಂದರೆ ಸೈಕಲೆಲ್ಲ ಇಲ್ಲೇ ಈ ಗ್ರೌಂಡಲ್ಲಿ ಹೀಗೆ ಕಲಿಯುವುದು. ಒಳ್ಳೆ ಒಂದು ಜಾಲಿ ಆಗ್ತಾ ಇತ್ತು. ನೋಡಿ ಹೇಗೆ ಉಂಟು ವ್ಯೂ. ಮುಂಚೆ ಮರ ಎಲ್ಲ ಇತ್ತು ಇಲ್ಲಿ, ಈಗ ಮರ ಎಲ್ಲ ಇಲ್ಲ, ಕಮ್ಮಿ ಆಗಿದೆ, ಎಲ್ಲ ಕಡ್ದಿದ್ದಾರೆ ಈಗ. ಮಕ್ಕಳಿಗೆ ಖುಷಿ ಆಗ್ತದೆ ಆಟ ಆಡಲಿಕ್ಕೆ. ಇವತ್ತು ಸ್ವಲ್ಪ ಮಳೆ ಇಲ್ಲ, ಮಳೆ ಬಿಟ್ಟಿದೆ, ಹಾಗೆ ಒಳ್ಳೆ ಖುಷಿಯಾಗಿ ಉಂಟು. ನೋಡಿ, ಆ ಕಡೆ ರೋಡ್ ಉಂಟು, ಗಾಡಿ ಎಲ್ಲ ಹೋಗ್ತಾ ಉಂಟಲ್ಲಿ ನೋಡಿ. ಪಿಟ್ಟೆ ಪಿಟ್ಟೆ ಓಡ್ತಾ ಉಂಟು ನಮ್ಮ ಪಿಟ್ಟೆ. ಪಿಟ್ಟೆ ಓಡ್ತಾ ಇದ್ದಾಳೆ. ಮೆಲ್ಲ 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 ನೀಶು, ಬಿಡು ಬಿಡು ಬಿಡು. ನಾವು ಸಣ್ಣದಿರುವಾಗ ಒಂದು ಎಷ್ಟೊಂದು ಆಟ ಆಡಿದ್ದೇವೆ ಇಲ್ಲಿ. ಈಗ ನೋಡುವಾಗ ತುಂಬ ಹಳೆಯದೆಲ್ಲ ನೆನಪಾಗ್ತಾ ಉಂಟು ನೋಡಿ. ಅಂದರೆ ಅಲ್ಲಿ ಎಲ್ಲ ಹಾಗೆ ಬಲ್ಲೆ ಎಲ್ಲ ಇರಲಿಲ್ಲ, ಫುಲ್ಲು ಕಾಣ್ತಾ ಇತ್ತು ಆಚೆ ಸೈಡಿನದೆಲ್ಲ ಫುಲ್ಲು ಗುಡ್ಡೆ. ಎಲ್ಲ ಕಡೆ ನಾವು ಸುತ್ತಾಡ್ತಾ ಇದ್ವಿ ಸಣ್ಣದಿರುವಾಗ. ನೋಡಿ ಹೇಗೆ ಉಂಟು ಆಕಾಶ. ನಮ್ಯಾಮೆಲ್ಲ ನೋಡಿ, ಈಗೆಲ್ಲ ಜಾಗ ಎಲ್ಲ ಎಲ್ಲರೂ ತೆಗೆದು ತೆಗೆದು ಕಾಂಪೌಂಡ್ ಎಲ್ಲ ಮಾಡಿದ್ದಾರೆ. ಮುಂಚೆ ಈ ಥರ ಏನಿರಲಿಲ್ಲ, ಫುಲ್ಲು ಅಂದರೆ ಮೈದಾನವೇ ಇದ್ದದ್ದು. ಈಗೆಲ್ಲ ಒಬ್ಬೊಬ್ಬರು ಜಾಗ ತೆಗೆದು ತೆಗೆದು ಎಲ್ಲ ಕಾಂಪೌಂಡ್ ಮಾಡಿ ಎಲ್ಲ ಹೋಗಿದೆ.
ನೋಡಿ, ಓ ಅಲ್ಲಿ ಒಂದು ತೋಡುಂಟು ನೀರು ಹೋಗೋದು. ನಾವು ಸಣ್ಣದಿರುವಾಗ ಅಲ್ಲೇ ಸ್ನಾನ ಎಲ್ಲ ಮಾಡ್ತಾ ಇದ್ದದ್ದು. ಇಡೀ ದಿವಸ ತೋಡಲ್ಲೇ ಎಲ್ಲರೂ ಸೇರಿ ಆಟ ಆಡ್ತಾ ಇದ್ವಿ ನೀರಲ್ಲೆಲ್ಲ. ಈಗ ಇಲ್ಲ, ಎಲ್ಲ ಮುಚ್ಚಿ ಹೋಗಿದೆ ತೋಡೆಲ್ಲ, ಎಲ್ಲ ಬಲ್ಲೆಯಾಗಿ. ಪಾಂಡ ಪಾಂಡ ನಿಯಾನ್ಶ ಪಾ ಚೇರ್ ಬಾ ಚೇರ್ ತನ್ನಿಲ್ಲ ತನ್ನಿಗಲ್ಲ. ಹಾಂ, ಬಾ ಬಾ ಪೋಂಡ ಹಂಗ ಪೋಂಡ. ಕುಪ್ಪಿಚೂರುಂಡು ಕುಪ್ಪಿಚೂರು. ಹಾಂ, ನೋಡಿ, ಈಗ ತೋಡೆಲ್ಲ ಹೋಗಿ ಏನೆಲ್ಲ ಆಗಿದೆ. ಮುಂಚೆ ಯಾವ ರೀತಿ ಇತ್ತು ನಾವು ಸಣ್ಣದಿರುವಾಗ, ತುಂಬ ಚಂದ ಇತ್ತು. ಅಂದರೆ ಎಲ್ಲರೂ ಇಲ್ಲೇ ಬಟ್ಟೆ ಒಗೆಯೋದು, ಸ್ನಾನ ಮಾಡೋದು ಎಲ್ಲ ಇಲ್ಲೇ. ಈಗ ಫುಲ್ಲು ಕಲ್ಲಿನ ಕೋರೆಲ್ಲ ಆಗಿ ಎಲ್ಲ ಹಾಳಾಗಿ ಹೋಗಿದೆ. ತುಂಬ ಚಂದ ಇತ್ತು ಒಂದು ಪ್ಲೇಸ್ ಇದು. ಈಗೆಲ್ಲ ಎಲ್ಲ ಕಡೆ ಕಲ್ಲಿನ ಕೋರೆ ಮಾಡಿ, ಗುಂಡಿ ಗುಂಡಿ ಮಾಡಿ ಎಲ್ಲ ಜಾಗ ಎಲ್ಲ ಏನೆಲ್ಲ ಆಗಿದೆ. ಬೇಡ ಬೇಡ, ಇಪ್ಪ ಅವಡು ಚೇರಲ್ಲಿ ಇರ್ಕು. ಬೇಡ ಪೋಂಡ, ಬೇಡ ಬೇಡ. ಬಾಬಾ ತನ್ನಿ ಕಲಿಕನಿ ಪೋನಾ ಪೋನಾ. ಏ ಕುಪ್ಪಿ ಚಾಡ್ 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 ನಿಯನ್ಶ ನಿಯನ್ಶ ಚಾಡ್, ಬೇಡ ಬೇಡ ಚಾಡ್. ಹಾಂ, ಹೋಯ್ ಚಿರು ತನ್ನಿಲ್ ಕಲಿಕನ. ಹಾಂ, ಎಬೆ ಇಲ್ಲಿ ಅದು ಗಲೇಜುಂಡು ನೋಕಲ್ಲ. ಅದು ಒಳ್ಳೇದಿಲ್ಲ ನೀರು. ಇವನಿಗೆ ಸ್ನಾನ ಮಾಡಬೇಕಂತೆ ಮಕ್ಕಳಿಗೆ, ಅದು ನೀರು ಒಳ್ಳೇದಿಲ್ಲ ಈಗ. ಮತ್ತೆ ಜಾಸ್ತಿ ಮಳೆ ಬರಲಿಲ್ಲ. ಜಾಸ್ತಿ ಮಳೆ ಬಂದರೆ ಎಲ್ಲ ಹರಿದು ಹೋಗಿ ಸ್ವಲ್ಪ ಕ್ಲೀನ್ ಆಗ್ತದೆ. ಪಂಡ ತಾತ ಪಂಡ ಬಿಯೋ ನಮ್ಮ ಎಕಡೆ ಪುಡ್ಚೋ ಬಾ. ಹಾಯ್ ಅಕ್ಕ, hi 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 hi. ನಮ್ಮ ಊರು ನೋಡಿ ಹೇಳು, ನಮ್ಮ ಊರು ನೋಡಿ ಎಷ್ಟು ಚಂದ. ನಮ್ಮ ನೋಡಿ, ಇದು ನನ್ನ ತಮ್ಮನ ಮಗಳು. 1 ವರ್ಷ ಆದದಷ್ಟೇ ಇವಳಿಗೆ. ಟಾಟಾಕ್ ಟಾಟಾಕ್ ಲೆಕ್ಕೆ ಟಾಟಾಕ್ ಟಾಟಾ. ಹಾಯ್ ಹಾಯ್ ಅಕ್ಕ, ಹಾಯ್ ಹಾಯ್. ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ಗೆ. <laughs> ಹಾಯ್ ಅಕ್ಕ, ಹಾಯ್ ಅಕ್ಕ, ಹಾಯ್ ಹಾಯ್. <laughs> ನ್ಯಾಶ್, ಬಾ ಬಾ. ಹಾಂ, ಮದಿ ಮದಿ. ಟಾಟಾಕಿ ಟಾಟಾ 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 ಟಾಟಾ. Hi hi hi. ಮದಿ, ಅತ್ತ ಟಾಟಾಕೆ ಮದಿ ಅಲ್ಲೇ. ಎತ್ತು ಟಾಟಾಕಿನದು, ಎತ್ತು ಟಾಟಾಕಿನದು, ಎತ್ತು ಟಾಟಾಕಿನದು. ಹಾ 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 ಹಾ. ಪುಲ್ಲಿ ಪುಲ್ಲಿ ನೋಕು ಪುಲ್ಲಿದ. ಹಾ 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 ಹಾ. ಪಾಂಡ ಪಾಂಡ, ಮುಳ್ಳುಂಡು, ಮುಳ್ಳು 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 ಮುಳ್ಳು. ನಾ. ಅವಳಿಗೀಗ ಇಲ್ಲೆಲ್ಲ ನಡಿಬೇಕು. ಇಲ್ಲೆಲ್ಲ ಇದುಂಟು, ಕುಪ್ಪಿಚೂರು ಮುಳ್ಳೆಲ್ಲ ಉಂಟು. ಅವಳು ಚಪ್ಪಲ್ ಹಾಕಲಿಲ್ಲ. ಅವಳಿಗೆ ನೋಡುವಾಗ ಒಳ್ಳೆ ಖುಷಿ ಆಗ್ತದೆ ಓಡ್ಲಿಕ್ಕೆ. ನೇಶಾ, ಬರೀರಾ. ಇವರಿಬ್ಬರು ಬರುವ ಅಂದಾಜಿಲ್ಲ. ಅದು ದೊಡ್ಡ ಮಗ ನನ್ನ ತಮ್ಮನದ್ದು. ಅವನಿಗೆ ಮತ್ತು ನನ್ನ ಮಗನಿಗೆ ಒಳ್ಳೆ ಕಂಪನಿ, ಒಟ್ಟಿಗೆ ಇರ್ತಾರೆ ಬಂದರೆ ಇಲ್ಲಿ. ಸಂಜೆ ಹೊತ್ತಲ್ಲಿ ಒಳ್ಳೆ ಆಗ್ತದೆ ಇಲ್ಲಿ. ಸೂರ್ಯ ಮುಳುಗುವಾಗೆಲ್ಲ ನೋಡಲಿಕ್ಕೆ ತುಂಬ ಚಂದ. ಮುಂಚೆ ಎಲ್ಲ ಫುಲ್ಲಾಗಿ ಕಾಣ್ತಾ ಇತ್ತು ನೀರಿಗೆ ಸೂರ್ಯ ಮುಳುಗುವಾಗ, ಒಳ್ಳೆ ಚಂದ ಕಾಣ್ತಾ ಇತ್ತು. ಈಗ ಎಲ್ಲ ಮನೆಯೆಲ್ಲ ಆಗಿ ಅಷ್ಟು ಕಾಣೋದಿಲ್ಲ. ತುಂಬ ಮನೆ ಆಗಿದೆ ಈಗ. ನಾವು ಚಿಕ್ಕದಿರುವಾಗ ಮನೆ ಎಲ್ಲ ಕಮ್ಮಿ, ಫುಲ್ ಮೈದಾನ ಇದ್ದದ್ದು. ಅದು ಯಾಕೆ ಕಲ್ಲು? ಅದೆಂತಕ್ಕೆ ಕಲ್ಲು? ಹಾಂ, ಎಂತಕ್ಕೆ ಅದು ಕಲ್ಲು? ಇವರು ಕಲ್ಲನ್ನೆಲ್ಲ ಹೆಕ್ಕಿಕೊಂಡು ಬಂದದ್ದು ಎಂತಕ್ಕೆ ಅದು ಕಲ್ಲು? ಹಾಂ, ಏ ಚಿರು, ಯಾಕೆ ಅದು ಕಲ್ಲು? ಎಂತ ಮಾಡಲಿಕ್ಕೆ? ಯಾರಿಗೆ ಬಿಸಾಡ್ಲಿಕ್ಕೆ ಅಂತ? ಯಾರಿಗೆ? ಏ, ಅವರು ಮನೆ ಮಾಡ್ತಾರ ಅಂತ. ಏ, ಕೈ. ನಾವು ಸಣ್ಣದಿರುವಾಗ ಹೀಗೆ ಕಲ್ಲಲ್ಲೆಲ್ಲ ಮನೆ ಮಾಡ್ತಾ ಇದ್ವಿ, ಕೋಟೆ ಕಟ್ಟಿ. ತುಂಬ ಕೋಣೆ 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 ಮಾಡಿ, ಇದು ನನ್ನ ಕೋಣೆ, ಅದು ನಿನ್ನ ಕೋಣೆ, ಹಾಗೆಲ್ಲ ಮಾಡಿ ಆಟ ಆಡ್ತಾ ಇದ್ವಿ. ಇವರೆಂತ ಆಟ ಇದು ನಿಮ್ಮ? ಏ, ಮುಳ್ಳು ನಮ್ಯ, ಅದು ಮುಳ್ಳದ ಪಾರ ಮುಳ್ಳು. ಕೈ ಕೈ ಈ ಕಡೆ ಅಂದದ. ಇವಳು ಸಹ ಹೋದ್ಲು ಆಟ ಆಡಲಿಕ್ಕೆ, ಇಬ್ಬರು ಮೂವರು.
ಅವಳು ಕಾಣುದೇ ಇಲ್ಲ.
ಅವರಿಬ್ಬರ ನಡುವೆ ಅವಳು ಕಾಣುದಿಲ್ಲ. ಮುಳ್ಳು ಮುಳ್ಳು.
ಕುಪಿಚುರು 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 ಕುಪಿಚುರು.
ಇವರದೊಂದು ಅವಸ್ಥೆ. ನೀರು ಬೇಡ ಬೇಡ ಬೇಡ, ಮದಿ ಮದಿ ಪೋಯ್ ಬರಕ. ಬಾ ಪೋಯ್, ಮದಿ ಮದಿ ಬಾ.
ಲೇಖ ಎಂದಾಗನ ತಣ್ಣಿಲ್ಲಿ ಎಂದಾಗನದು? ಆ she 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 ನಿಯಾನ್ಶ ಬಾ ಮದಿ ಮದಿ ನಮ್ಯ എനിക്ക് ಚಿರ ಪೋಯ್ ಪೋನು. ಓಕೆ, ನಾವಿನ್ನು ಮನೆಗೆ ಹೋಗೋದು, ಸ್ವಲ್ಪ ಕತ್ತಲೆ ಆಗ್ತಾ ಬಂತು ಇನ್ನು. ಬಾ ಬಾ ನಮ್ಯ ಕಿಡವು. ಓಕೆ, ನಾವಿನ್ನು ಮನೆಗೆ ಹೋಗ್ತಾ ಇದ್ದೇವೆ. ಒಂದು ಸಣ್ಣ ವಿಡಿಯೋ ಮಾಡುವ ಅಂತ ಆಯಿತು. ಇಲ್ಲಿ ಒಂದು ನಮ್ಮ ಒಂದು ಎಂತ ಮನೆ ಹತ್ತಿರದ ಒಂದು ವ್ಯೂ ನೋಡುವಾಗ ಒಂದು ಸ್ವಲ್ಪ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಆಯಿತು. ಹಾಗೆ ವಿಡಿಯೋ ಮಾಡಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಬಾಯ್.